ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇದು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ನ ಒಂದು ಸೆಲೆಕ್ಟೆಡ್ ಕ್ವೆಶನ್ಸ್ ಆಗಿರುತ್ತೆ. ಏನು 2014ರಿಂದ 24ರ ತನಕ ಎಕ್ಸಾಮ್ ಆಯಿತು TET ಪರೀಕ್ಷೆ. ಸೊ ಆ ಒಂದು ಪರೀಕ್ಷೆಯಲ್ಲಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಬೋಧನಾಶಾಸ್ತ್ರ ಪೆಡಗಾಗಿಗೆ ಸಂಬಂಧಪಟ್ಟ ಕೆಲವೊಂದು ಇಂಪಾರ್ಟೆಂಟ್ ಕ್ವೆಶನ್ಸ್, ರಿಪೀಟೆಡ್ ಕ್ವೆಶನ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇನ್ನೇನೋ 18 ದಿನಗಳಷ್ಟೇ, 18 ಅಲ್ಲ 17 ದಿನಗಳಷ್ಟೇ ಇರೋದನ್ನ TET ಎಕ್ಸಾಮ್ಗೆ ಇದು ಕೊನೆ ಹಂತದ ತಯಾರಿ ಅಂತಲೂ ಕೂಡ ಅನ್ಕೋಬೋದು ನೀವು. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. Mock interview enables the learners to develop dash ಅಂತ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ listening and reading, reading and writing, speaking and listening, writing and listening ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಒಂದು ಮಾಕ್ ಇಂಟರ್ವ್ಯೂ ಏನಿದೆ ಅಲ್ವಾ, ಸೊ ಈ ಒಂದು ಮಾಕ್ ಇಂಟರ್ವ್ಯೂ ಏನನ್ನ ಡೆವಲಪ್ ಮಾಡುತ್ತೆ ಲರ್ನರ್ಸಲ್ಲಿ ಅಂತ ಹೇಳಿ ಕೇಳಿರೋವಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option C, speaking and listening ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಮಾಕ್ ಇಂಟರ್ವ್ಯೂನಲ್ಲಿ ಸ್ಟೂಡೆಂಟ್ಸ್ ಪ್ರಶ್ನೆಯನ್ನ ಕೇಳಿ ಅರ್ಥ ಮಾಡ್ಕೊಳ್ಬೇಕು, ಅಂದರೆ ಕೇಳುವಂತಹ ಒಂದು ಕೌಶಲ್ಯ, ಉತ್ತರವನ್ನ ಮಾತನಾಡಿ ಹೇಳಬೇಕು, ಸ್ಪೀಕಿಂಗ್ ಮಾತಾಡುವಂತಹ ಒಂದು ಕೌಶಲ್ಯ. ಸೊ ಹಾಗಾಗಿ ಈ ಒಂದು ಆಕ್ಟಿವಿಟಿ ಮೂಲಕ ಸ್ಪೀಕಿಂಗ್ ಆ್ಯಂಡ್ ಲಿಸ್ನಿಂಗ್ ಕೌಶಲ್ಯಗಳು ಮುಖ್ಯವಾಗಿ ಏನಾಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಸಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, learners can learn correct accent in English through dash ಅಂತ ಕೇಳಿದ್ದಾರೆ. ಲರ್ನರ್ಸ್ ಅಂದರೆ ಕಲಿಕಾರ್ಥಿಗಳು ಇಂಗ್ಲೀಷ್ ಆಕ್ಸೆಂಟ್ ಅಂದರೆ ಉಚ್ಚಾರಣೆಯನ್ನು ಹೇಗೆ ಯಾವುದ್ರ ಮುಖಾಂತರ ಕಲಿಬಹುದು ಅಂತ ಹೇಳಿ ಪ್ರಶ್ನೆ ಆಯಿತಾ. ಸೊ ಇಲ್ಲಿ ಆಕ್ಸೆಂಟ್ ಅಂತಂದರೆ ಒಂದು ಭಾಷೆಯನ್ನು ಮಾತನಾಡುವ ಉಚ್ಚಾರಣಾ ಶೈಲಿ. ಸೊ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, reading aloud, listening to speech in English, imitating the teacher, interacting with the classmates ಅಂತ ಇದೆ ಆಪ್ಷನ್ಸು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಸೊ ನೀವು ಗೆಸ್ ಮಾಡಿದಿರಿ ಅಲ್ಲ, yes, option B listening to speech in English ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಂಗ್ಲೀಷ್ ಭಾಷೆ ಮಾತಾಡುವವರು ಏನಿದೆ ಅಂದರೆ ನೇಟಿವ್ ಸ್ಪೀಕರ್ಸ್, ಇಂಗ್ಲೀಷನ್ನೇ ಮಾತಾಡುವವರು ಏನಿರ್ತಾರಲ್ಲ ಅವರು ಮಾಡುವಂತಹ ಒಂದು ಸ್ಪೀಚಸ್ ಆಗಿರ್ಬೋದು, ಟಾಕ್ಸ್ ಆಗಿರ್ಬೋದು, ಕನ್ವರ್ಸೇಷನ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಪಾಡ್ಕ್ಯಾಸ್ಟ್. ಸೊ ಹೀಗೆ ಮಾಡೋದ್ರಿಂದ, ಅದನ್ನು ನೋಡೋದ್ರಿಂದ, ಕಲಿಯೋದ್ರಿಂದ, ನಾವು ಇಂಗ್ಲೀಷ್ ಮಾತನ್ನು ಕೇಳೋದ್ರಿಂದ ಬಹಳ ಈಸಿಯಾಗಿ ನಾವು ಆಕ್ಸೆಂಟನ್ನು ನಾವು ಕಲಿಬೋದು. ಅವರ ಒಂದು ಸೌಂಡ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಇದನ್ನೆಲ್ಲವನ್ನ ಕೂಡ ವಿದ್ಯಾರ್ಥಿ ಸರಿ ರೀತಿಯಲ್ಲಿ ಪಿಕಪ್ ಮಾಡಬಹುದು, ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಲಿಸ್ನಿಂಗ್ ಕರೆಕ್ಟ್ ಆಕ್ಸೆಂಟ್ ಅಭಿವೃದ್ಧಿಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾಕೆ ಮೊದಲನೇ ಆಪ್ಷನ್ ಯಾಕೆ ತಪ್ಪು ಅಂತ ಹೇಳಿದರೆ, ರೀಡಿಂಗ್ ಅಲೌಡ್ ಅಂತ ಓದಿ ಹೇಳೋದ್ರಿಂದ ಫ್ಲೂಯೆನ್ಸಿ ಬರಬಹುದು, ಆದರೆ ಆಕ್ಸೆಂಟನ್ನು ಕಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆಪ್ಷನ್ 1 ರಾಂಗ್ ಇಲ್ಲಿ. And third, imitating teacher. So ಟೀಚರ್ನ accent ಸರಿಯಾಗಿರಬಹುದು, but native teachers ಥರ ಮಾತಾಡೋಕ್ಕಾಗಲ್ಲ. ಸೊ ಆದರೂ ಕೂಡ ಇಲ್ಲಿ ಈ ಒಂದು ಆಪ್ಷನ್ ಸರಿಯಾಗಿ ಇರೋದಿಲ್ಲ. And interacting with the classmates, so classmates ಕೂಡ ಏನು ತಪ್ಪಾಗಿರ್ತಕ್ಕಂತಹ ಒಂದು ಆಕ್ಸೆಂಟ್ ಜೊತೆಗೆ ಮಾತಾಡ್ಬೋದಲ್ವಾ? ಸೊ ಹಾಗಾಗಿ interacting with classmates ಅನ್ನೋದು ಕೂಡ ರಾಂಗ್ ಆನ್ಸರ್ ಆಗುತ್ತೆ. Listening to speech in English ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, English teacher pre teach the expressions which are most appropriate for practicing the language functions in example such as I suggest, I would say that. The language function started in this example is dash ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಏನಂತ ಇದೆ ಅಂದರೆ ಕ್ಲಾರಿಫೈಯಿಂಗ್, ಇಂಟರಪ್ಟಿಂಗ್, ಅಡ್ವೈಸಿಂಗ್, ಡಿಸ್ಅಗ್ರಿಯಿಂಗ್ ಅಂತ ಇದೆ, ಆಯಿತಾ? ಸೊ ಇಲ್ಲಿ I suggest, I would say that ಎನ್ನುವಂತಹ ಈ ಎಕ್ಸ್ಪ್ರೆಷನ್ಗಳನ್ನು ಸಾಮಾನ್ಯವಾಗಿ ಸಲಹೆಯನ್ನು ನೀಡೋದಕ್ಕೆ ನಾವು ಬಳಸ್ತಾ ಹೋಗ್ತೀವಿ. For example, I suggest you try this method, I would say that you should start early. So ಇವೆಲ್ಲವೂ ಏನಾಗುತ್ತೆ, ಸಲಹೆ ನೀಡೋದು. ಸೊ ಲ್ಯಾಂಗ್ವೇಜ್ ಅಡ್ವೈಸಿಂಗ್ ಅಂತಕ್ಕಂತಹ ಒಂದು ಲ್ಯಾಂಗ್ವೇಜ್ ಫಂಕ್ಷನ್ಗೆ ಸೇರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಅಡ್ವೈಸಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕ್ಲಾರಿಫೈಯಿಂಗ್ ಯಾಕೆ ತಪ್ಪು ಅಂದರೆ, I suggest ಅಂತಂದರೆ ಕ್ಲಾರಿಫೈ ಮಾಡೋದಲ್ಲ, ಅದು ಸಲಹೆ ನೀಡೋದು. ಆ್ಯಂಡ್ ಇಂಟರಪ್ಟಿಂಗ್ ಅಂತ ಹೇಳಿದರೆ ಇಂಟರಪ್ಟೆಡ್ ಮಾಡೋದಕ್ಕೆ excuse me, sorry, sorry to interrupt, ಹೀಗೆ ಎಕ್ಸ್ಪ್ರೆಷನ್ಸ್ ಬಳಸ್ತೀವಲ್ವ, ಸೊ ಆವಾಗ ಬಳಸೋದು. ಸೊ ಹಾಗಾಗಿ ಇದು ಕೂಡ ರಾಂಗ್ ಆನ್ಸರ್ ಆಗುತ್ತೆ. ಆ್ಯಂಡ್ ಲಾಸ್ಟ್ ಡಿಸ್ಅಗ್ರಿಯಿಂಗ್ ಅನ್ನೋದೇನಿದೆ ಅಲ್ಲ, ಡಿಸ್ಅಗ್ರಿ ಮಾಡೋದಕ್ಕೆ I don't agree, I think otherwise, so ಈ ಥರ ಎಲ್ಲ ಹೇಳ್ತಾರಲ್ವ, ಸೊ ಆ ಟೈಮಲ್ಲಿ ಬಳಸ್ತಾರೆ. ಹಾಗಾಗಿ ಆಪ್ಷನ್ ಸಿ ಏನು ಅಡ್ವೈಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, group project work in English helps the students in develop dash ಅಂತ ಕೇಳಿದ್ದಾರೆ. ಗ್ರೂಪ್ ಪ್ರಾಜೆಕ್ಟ್ ಅಂದರೆ ಒಂದು ತಂಡವಾಗಿ ಕೆಲಸ ಮಾಡೋದಕ್ಕೆ ಪ್ರೇರೇಪಿಸ್ತಕ್ಕಂತಹ ಒಂದು ಆಕ್ಟಿವಿಟಿ, ಆಯಿತಾ? ಗ್ರೂಪ್ ಪ್ರಾಜೆಕ್ಟ್ ವರ್ಕ್ ಅದು ಸ್ಟೂಡೆಂಟ್ಸ್ಗೆ ಯಾವುದನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದು ಪ್ರಶ್ನೆ, ಆಯಿತಾ? ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: collaboration, critical thinking and problem solving. Option B, competition among themselves to excel in academics. Option C, memorising the poems and the text read. And last one, high level of ambition is ambition to achieve ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? Yes, option A, collaboration, critical thinking and problem solving ಅಂತ. ನಾನು ಆಗಲೇ ಹೇಳ್ದಂಗೆ ಗ್ರೂಪ್ ವರ್ಕ್ ಅಂತಂದ್ರೆ ಏನು, ವಿದ್ಯಾರ್ಥಿಗಳನ್ನ ಒಂದು ತಂಡವಾಗಿ ಕೆಲಸ ಮಾಡೋದಕ್ಕೆ ಪ್ರೇರೇಪಿಸ್ತಕ್ಕಂತಹ ಒಂದು ಆಕ್ಟಿವಿಟಿ. ಸೊ ಇದರಿಂದ ಏನಾಗುತ್ತೆ, ಟೀಮ್ ವರ್ಕ್, ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಬೇರೆಯವ್ರ ಜೊತೆ ಅಂದರೆ ಆ ಟೀಮಲ್ಲಿ ಇರೋರ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಬ್ರನ್ನೊಬ್ರು ಸಪೋರ್ಟ್ ಮಾಡ್ಕೊಳ್ತಾರೆ. ಸೊ ಹೀಗಾಗಿ ಕೊಲಾಬರೇಷನ್, ಸಹಕಾರ ಕೌಶಲ್ಯವನ್ನು ಅದು ಅಭಿವೃದ್ಧಿಪಡಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರುವಂತಹ ಏನು ಉತ್ತರ ಆಗುತ್ತೆ. ಸೊ ಬಿ ಏನಕ್ಕೆ ತಪ್ಪು ಅಂತ ಹೇಳಿದ್ರೆ, ಇಲ್ಲಿ ಕಾಂಪಿಟೇಷನ್ ಗ್ರೂಪ್ನಲ್ಲಿ, ಗ್ರೂಪ್ ಪ್ರಾಜೆಕ್ಟ್ ವರ್ಕ್ನಲ್ಲಿ ಸ್ಪರ್ಧೆ ಕಡಿಮೆ ಇರುತ್ತೆ, ಸೊ ಸಹಕಾರ ಹೆಚ್ಚಿರುತ್ತೆ. And memorising the poems and the text read ಅನ್ನೋದೇನಿದೆ, project ವರ್ಕ್ನಲ್ಲಿ ಯಾವುದೇ ರೀತಿ ಮೆಮೊರೈಸ್ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಇದು skill based activity. And next ನೋಡಿ, ಇಲ್ಲಿ ಆ್ಯಂಬಿಷನ್ ಟು ಅಚೀವ್ ಅಂತ ಇದ್ದಾರೆ. ಸೊ ಪ್ರಾಜೆಕ್ಟ್ ವರ್ಕ್ ಆ್ಯಂಬಿಷನ್ ಹೆಚ್ಚು ಮಾಡೋದಕ್ಕೆ ನೇರವಾಗಿ ಇದು ಸಹಾಯ ಮಾಡೋದಿಲ್ಲ. ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, one of the ways of enabling the students to comprehend the passage would be to dash ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಕಾಂಪ್ರಹೆನ್ಷನ್ ಅಂದರೆ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಪಾಠದ ಒಂದು ಅರ್ಥವನ್ನು ಅರ್ಥ ಮಾಡ್ಕೊಳ್ಳೋದು, ಆ ಪಾಠದ ಒಂದು ಅಂದರೆ ಬರ್ತಾ ಇರ್ತಕ್ಕಂತಹ ಒಂದು ಹೊಸ ಪದಗಳ ಅರ್ಥವನ್ನು ತಿಳಿಯೋದಕ್ಕೆ ಒಂದು ಅತ್ಯುತ್ತಮ ವಿಧಾನ ಕಾಂಟೆಕ್ಸ್ಟ್ ನೋಡೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ, refer a dictionary to find out the meaning immediately, use information in its context to guess its meaning correctly, seek answer from a neighbour, copy the passage in their notebook ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ option B, use information in its context to guess its meaning correctly ಅಂತ. ಸೊ ಯಾಕೆ ಆಪ್ಷನ್ ಬಿ ಸರಿಯಾಗಿದೆ ಅಂತ ಹೇಳಿದ್ರೆ, ಇದೇ ಆನ್ಸರ್ ಏನಕ್ಕೆ ಸರಿ ಅಂದರೆ, ಪಾಠದ ಸುತ್ತಮುತ್ತ ಅಂದರೆ ಪಾಠದಲ್ಲಿ ಇರ್ತಕ್ಕಂತಹ ವಾಕ್ಯಗಳು, ಎಕ್ಸಾಂಪಲ್ಸ್ ಮತ್ತು ಮಾಹಿತಿಯನ್ನು ನೋಡಿ ಪದದ ಸಂದರ್ಭದ ಅರ್ಥವನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಇದನ್ನು ಕಾಂಟೆಕ್ಸ್ಚುವಲ್ ಗೆಸ್ಸಿಂಗ್ ಅಂತ ಹೇಳಿ ಕೂಡ ಕರೀತಾರೆ. ಇದು ಕಾಂಪ್ರಹೆನ್ಷನ್ ಮತ್ತು ರೀಡಿಂಗ್ ಪ್ರೊಫಿಷಿಯನ್ಸಿ ಎರಡನ್ನ ಕೂಡ ಏನು ಮಾಡುತ್ತೆ, ಇದು ಬ್ಯಾಲೆನ್ಸ್ ಮಾಡುತ್ತೆ ಅಥವಾ ಸುಧಾರಿಸುತ್ತೆ ಅಂತ. ಸೊ ಹಾಗಾಗಿ ಇನ್ನು ಮೊದಲನೇದು ಯಾಕೆ ಬಿ ಆನ್ಸರ್ ಏನಕ್ಕೆ ತಪ್ಪು ಅಂತ ಹೇಳಿದ್ರೆ, ಇದು ಸ್ವತಃ ಕಾಂಪ್ರಹೆನ್ಷನ್ ಸ್ಕಿಲ್ಸನ್ನು ಅಭಿವೃದ್ಧಿ ಪಡಿಸೋದಿಲ್ಲ. ಸೊ ಹಾಗಾಗಿ ಮೊದಲನೇ ಸಾರಿ ಮೂರನೇ ಆಪ್ಷನ್ ತಪ್ಪು. And copy the passage in their notebook ಅಂತ ಹೇಳಿದ್ರೆ ಕಾಪಿ ಮಾಡೋದು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯಕ ಆಗೋದಿಲ್ಲ. ಸೊ ಇಲ್ಲಿ ಡಿಕ್ಷನರಿ ಪದ ಏನು ಡಿಕ್ಷನರಿನ ಬಳಸ್ಕೊಂಡು ಅಂತ ಇದೆ. ಪ್ರತಿ ಪದಕ್ಕೆ ಡಿಕ್ಷನರಿ ಓಪನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಓಪನ್ ಮಾಡ್ಬೋದು, ಸಾಧ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ರೀಡಿಂಗ್ ಫ್ಲೋಗೆ ಏನಾಗುತ್ತೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the teacher creates a classroom environment to the learners to be an independent learners through dash ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ spiral approach, integrated approach, constructive approach, bilingual method ಅಂತ ಇದೆ. ಸೊ ಈ ಒಂದು ಪ್ರಶ್ನೆಯಲ್ಲಿ ನಾವು ಸರಿಯಾಗಿರುವಂತಹ ಒಂದು ಆನ್ಸರ್ ಏನನ್ನ ಸೂಚಿಸ್ಬೋದು ಅಂತ ಹೇಳಿದ್ರೆ ಆಪ್ಷನ್ ಸಿ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಅಂತಂದ್ರೆ ಏನು, ವಿದ್ಯಾರ್ಥಿಗಳು ಸ್ವತಃ ಜ್ಞಾನವನ್ನು ನಿರ್ಮಿಸಿಕೊಳ್ಳುವಂತಹ ಒಂದು ವಿಧಾನ. ಸೊ ಈ ಒಂದು ಮೆಥಡಲ್ಲಿ ಟೀಚರ್ಸ್ ಡೈರೆಕ್ಟ್ ಆನ್ಸರ್ ಕೊಡೋದಿಲ್ಲ. ಆಮೇಲೆ ವಿದ್ಯಾರ್ಥಿಗಳು ಸ್ವತಃ ಚಿಂತನೆ ಮಾಡ್ತಾರೆ, ಅನ್ವೇಷಣೆ, ಚರ್ಚೆ, ಅಭ್ಯಾಸದ ಮುಖಾಂತರ ಕಲಿತಾ ಹೋಗ್ತಾರೆ. ಇದರಿಂದ ಅವರು ಇಂಡಿಪೆಂಡೆಂಟ್ ಲರ್ನರ್ಸ್ ಅಂದರೆ ಸ್ವಾವಲಂಬಿ ಕಲಿಕಾರ್ಥಿಗಳಾಗ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳನ್ನ ಸ್ವತಂತ್ರವಾಗಿ ಕಲಿಯೋ ಹಾಗೆ ಮಾಡೋದಕ್ಕೆ ಉತ್ತಮವಾಗಿರ್ತಕ್ಕಂತಹ ಒಂದು ವಿಧಾನ ಅಂತ ಹೇಳಿದ್ರೆ constructive method. So option ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, Role play should be an integral part of every language classroom because it dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರೋಲ್ ಪ್ಲೇ ಅಂತಂದ್ರೆ ಏನು? ಫಸ್ಟ್ ಆಫ್ ಆಲ್ ವಿದ್ಯಾರ್ಥಿಗಳು ಪಾತ್ರಗಳನ್ನು ತಗೊಂಡು ಮಾತಾಡ್ತಕ್ಕಂತಹ ಒಂದು ಆಕ್ಟಿವಿಟಿ, ಆಯಿತಾ? ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? Is an effective classroom management technique. Option B, enables the students to engage in meaningful talk. Option C, enables students to memorise the story. Option D, enables girls and boys to interact freely ಅಂತ ಇದೆ. ಸೊ ಆನ್ಸರ್ ಏನಪ್ಪ ಅಂದರೆ option B, enables the students to engage in meaningful talk ಅನ್ನೋದು. ಸೊ ನಾನು ಆಗಲೇ ಹೇಳ್ದಂಗೆ ರೋಲ್ ಪ್ಲೇ ಅಂತ ಹೇಳಿ, ರೋಲ್ ಪ್ಲೇ ಇದು ಯಾಕೆ ಭಾಷಾ ತರಗತಿಯಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ನಿಜವಾದ ಜೀವನದಂತಹ ಪರಿಸ್ಥಿತಿಯಲ್ಲಿ ಮೀನಿಂಗ್ಫುಲ್ ಸಂಭಾಷಣೆಯನ್ನು ನೈಜ ಸಂಭಾಷಣೆ ಮಾಡ್ತಾರೆ. ಸ್ಪೀಕಿಂಗ್ ಸ್ಕಿಲ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಉತ್ತಮ ಆಗುತ್ತೆ, ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸೊ ಹಾಗಾಗಿ ರೋಲ್ ಪ್ಲೇನ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣ ಸಂಭಾಷಣೆ ಮಾಡೋದಕ್ಕೆ ಅವಕಾಶ ನೀಡೋದು. ಸೊ ಆಪ್ಷನ್ ಬಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, No lemon no melon, this is an example for dash ಅಂತ ಕೇಳಿದ್ದಾರೆ. ಸೊ ಇದು ನೋ ಲೆಮನ್ ನೋ ಮೆಲನ್ ಇದನ್ನು ನಾವು ಯಾವುದಕ್ಕೆ ಉದಾಹರಣೆಗೆ ಕೊಡ್ಬೋದು ಅಂತ, tongue twister, crossword puzzle, riddle, word building activity ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ no lemon no melon is a tongue twister, ಆಯಿತಾ? ಸೊ ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, One of the important objective of teaching supplementary reading is to develop dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ phonology of English, functional use of rules in language learning, extensive reading skills among learners, the skill of story narration ಅಂತ ಇದೆ, ಆಯಿತಾ? ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ option C, extensive reading skills among learners ಅನ್ನೋದು ಆನ್ಸರ್ ಆಗುತ್ತೆ. ಸಪ್ಲಿಮೆಂಟ್ರಿ ರೀಡಿಂಗ್ ಅಂತ ಹೇಳಿದ್ರೆ ಪಠ್ಯಪುಸ್ತಕದ ಹೊರಗೆ ವಿದ್ಯಾರ್ಥಿಗಳು ಓದ್ತಕ್ಕಂತಹ ಹೆಚ್ಚುವರಿ ಪುಸ್ತಕಗಳು, ಕಥೆಗಳು, ಲೇಖನಗಳು, ಮಾಸಪತ್ರಿಕೆಗಳು ಇದೆಲ್ಲ. ಸೊ ಇವುಗಳನ್ನು ಬೋಧಿಸ್ತಕ್ಕಂತಹ ಒಂದು ಮುಖ್ಯ ಉದ್ದೇಶ ಏನು? ಮಕ್ಕಳಲ್ಲಿ ಎಕ್ಸ್ಟೆನ್ಸಿವ್ ರೀಡಿಂಗ್ ಸ್ಕಿಲ್ಸ್ನ ಅಭಿವೃದ್ಧಿ ಪಡಿಸೋದು, ಹೆಚ್ಚು ಹೆಚ್ಚು ಓದುವಂತಹ ಒಂದು ಅಭ್ಯಾಸ ಬೆಳೆಸೋದು, ವೊಕ್ಯಾಬುಲರಿನ ಹೆಚ್ಚು ಮಾಡೋದಕ್ಕೋಸ್ಕರ, ಆಮೇಲೆ ಫ್ಲೂಯೆನ್ಸಿನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ. ಹೀಗಾಗಿ ಸಪ್ಲಿಮೆಂಟರಿ ರೀಡಿಂಗ್ ಅಂದರೆ ಎಕ್ಸ್ಟೆನ್ಸಿವ್ ರೀಡಿಂಗ್ ಸ್ಕಿಲ್ಸ್ ಬೆಳೆಸೋದಕ್ಕೆ ಸಹಾಯ ಆಗುತ್ತೆ. ಸೊ ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, suggested sequence of teaching procedure, balanced presentation of information and organised units of learning experiences are the features of dash ಅಂತ ಕೇಳಿದ್ದಾರೆ. ಸೊ ಟೀಚಿಂಗ್ ಪ್ರೊಸೀಜರಲ್ಲಿ ಬ್ಯಾಲೆನ್ಸ್ಡ್ ಪ್ರೆಸೆಂಟೇಷನ್ ಆಫ್ ಇನ್ಫಾರ್ಮೇಷನ್ ಮತ್ತು organised units of learning experiences ಏನಿದೆ ಅಲ್ಲ, ಯಾವುದರ ಒಂದು ಉದ್ದೇಶ ಅಂತ ಕೇಳಿರೋ ಅಂಥದ್ದು, ಆಯಿತಾ? ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರವನ್ನು ನೋಡೋದಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಈ ರೀತಿ ಇದೆ. Language activity book, language course book prescribed for students, handbook for teachers, language work book ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? Yes, option B, language course book Prescribed for teachers ಅನ್ನೋದು ಸರಿಯಾದ, ಸಾರಿ, ಸ್ಟೂಡೆಂಟ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಲ್ಯಾಂಗ್ವೇಜ್ ಕೋರ್ಸ್ ಬುಕ್ಕನ್ನು ನಾವು ತಯಾರಿಸುವಾಗ ಬೋಧನೆಯ ಕ್ರಮವನ್ನು ಸರಿಯಾಗಿ ಪಟ್ಟಿ ಮಾಡಿರ್ತಾರೆ, ವಿಷಯವನ್ನು ಸಮತೋಲನದಿಂದ ನೀಡಲಾಗಿರುತ್ತೆ, ಬ್ಯಾಲೆನ್ಸ್ಡ್ ಇನ್ಫಾರ್ಮೇಷನ್ ಇರುತ್ತೆ, ಮತ್ತು ಸಂಘಟಿತ ಘಟಕಗಳಾಗಿ ಆರ್ಗನೈಸ್ಡ್ ಯೂನಿಟ್ಸನ್ನು ಹಾಕಿರ್ತಾರೆ. ಈ ಎಲ್ಲವೂ ಪಾಠ್ಯಪುಸ್ತಕದ ಮೂಲ ವೈಶಿಷ್ಟ್ಯಗಳು. ಆದರೆ ಲ್ಯಾಂಗ್ವೇಜ್ ಆಕ್ಟಿವಿಟಿ ಅಂತಂದರೆ ಕೇವಲ ತರಗತಿಯಲ್ಲಿ ಮಾಡ್ತಕ್ಕಂತಹ ಒಂದು ಆಕ್ಟಿವಿಟಿ ಮಾತ್ರ. ಸೊ ಅದರಲ್ಲಿ ಈ ಒಂದು ದೊಡ್ಡ ಮಟ್ಟದ ಯೋಜನೆ ಅಥವಾ ಕ್ರಮ ಬರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಇಲ್ಲಿಗೆ ಸರಿಯಾಗಿರ್ತಕ್ಕಂತಹ ಒಂದು ಆಪ್ಷನ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, Teacher gives an outline of a story and ask the students to develop a story out of it. The type of activity is called dash ಅಂತ ಕೇಳಿದ್ದಾರೆ. ಅಂದರೆ ಒಂದು ಟೀಚರ್ಸ್ ಏನು ಮಾಡ್ತಾರೆ, ಒಬ್ಬ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಒಂದು ಕಥೆಯ ಔಟ್ಲೈನನ್ನು ಕೊಡ್ತಾರೆ, ಸೂಚನೆಗಳಾಗಿರ್ಬೋದು, ಮುಖ್ಯಾಂಶಗಳು ಏನಾದರೂ. ಸೊ ಸ್ಟೂಡೆಂಟ್ಸ್ ಏನು ಮಾಡಬೇಕು, ಅದನ್ನು ಆಧರಿಸಿ ಒಂದು ಕಥೆ ಅಥವಾ ಒಂದು ಪ್ರಬಂಧವನ್ನು ಬರೀಬೇಕಾಗುತ್ತೆ, ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಆಕ್ಟಿವಿಟಿಯನ್ನು ಏನಂತ ಹೇಳಿ ಕರೀತಾರೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, oral composition, guided composition, free composition and controlled and free composition ಅಂತ. ಸೊ ಆಪ್ಷನ್ ಬಿ ಇದಕ್ಕೆ ಗೈಡೆಡ್ ಕಾಂಪೋಸಿಷನ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕಥೆಯ ಒಂದು ಔಟ್ಲೈನ್ ಅನ್ನು ಟೀಚರ್ಸೇ ಕೊಡ್ತಾರೆ. ಸೊ ಕಥೆಯನ್ನು ಸ್ಟೂಡೆಂಟ್ಸ್ ಡೆವಲಪ್ ಮಾಡ್ತಿದ್ದಾರೆ. ಸೊ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಲ್ಲಿ ಗೈಡ್ ಮಾಡ್ತಾ ಇರೋದು ಟೀಚರ್ ಅಂತ. ಸೊ ಹಾಗಾಗಿ this is a guided composition, ಆಯ್ತಾ? So option B. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. The most important objective of formative assessment is to dash ಅಂತ ಕೇಳಿದ್ದಾರೆ. ಫಾರ್ಮೇಟಿವ್ ಅಸೆಸ್ಮೆಂಟ್ನ ಒಂದು ಇಂಥ ಆಬ್ಜೆಕ್ಟಿವ್ ಅಂದರೆ ಉದ್ದೇಶ ಕೇಳಿರುವಂಥದ್ದು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 1 ನೋಡಿ, provide qualitative feedback on students learning ಅಂತ. ಅಂದರೆ ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಧಾರಿಸಲು ನಿರಂತರ ಪ್ರತಿಕ್ರಿಯೆ ನೀಡ್ತಾ ಹೋಗೋದು. ಸೊ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೆ ಏನು, ಇಲ್ಲಿ ನೋಡಿ, ಇಲ್ಲಿ ಪಾಠ ನಡೀತಾ ಇರಬೇಕಾದ್ರೆ ವಿದ್ಯಾರ್ಥಿಗಳ ಒಂದು ಕಲಿಕೆಯ ಪ್ರಗತಿಯನ್ನು ಪರೀಕ್ಷಿಸುವ ಮತ್ತು ತಕ್ಷಣ ಫೀಡ್ಬ್ಯಾಕ್ ನೀಡಿ ಕಲಿಕೆಯನ್ನು ಸುಧಾರಿಸ್ತಕ್ಕಂತಹ ಒಂದು ವಿಧಾನ. ಸೊ ಅದರ ಒಂದು ಮುಖ್ಯ ಗುರಿ ಏನು, ತಪ್ಪುಗಳನ್ನು ತಕ್ಷಣ ಐಡೆಂಟಿಫೈ ಮಾಡೋದು, ವಿದ್ಯಾರ್ಥಿಗೆ ಕರೆಕ್ಟ್ ಡೈರೆಕ್ಷನ್ ನೀಡೋದು, ಆಮೇಲೆ ಲರ್ನಿಂಗ್ ಪ್ರೊಸೆಸನ್ನು ಉತ್ತಮಗೊಳಿಸೋದು, ವಿದ್ಯಾರ್ಥಿಯ ಕಲಿಕಾ ವೇಗಕ್ಕೆ ತಕ್ಕ ಹಾಗೆ ನಾವೇನು ಮಾಡಬೇಕಾಗುತ್ತೆ, ಟೀಚಿಂಗ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಸೊ ಒಟ್ಟಿನಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂದರೆ ಲರ್ನಿಂಗ್ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಆಪ್ಷನ್ ಎ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. So next question, continuous comprehensive evaluation aims to evaluate dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ option D, overall development of a child ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ CCE ಅಂತ ಬಂದಾಗ, ಅಂದರೆ ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಬಂದಾಗ ವಿದ್ಯಾರ್ಥಿಯ ಎಲ್ಲ ಕ್ಷೇತ್ರಗಳ ಒಂದು ಅಭಿವೃದ್ಧಿಯನ್ನು, ಅಂದರೆ ವಿದ್ಯಾಭ್ಯಾಸ ಆಗಿರ್ಬೋದು, ಕೋ ಆಕ್ಟಿವಿಟೀಸ್ ಆಗಿರ್ಬೋದು, ಆಮೇಲೆ ಸಾಮಾಜಿಕ ಕೌಶಲ್ಯ, ಭಾವನಾತ್ಮಕ ಬೆಳವಣಿಗೆ, ವರ್ತನೆ, ಹವ್ಯಾಸ ಎಲ್ಲವನ್ನು ಕೂಡ ಒಟ್ಟಾಗಿ ಮೌಲ್ಯಮಾಪನ ಮಾಡೋದು. ಸೊ ವಿದ್ಯಾರ್ಥಿಯ ಒಂದು ಸಮಗ್ರ ಒಟ್ಟು ಅಭಿವೃದ್ಧಿಯನ್ನು ಮೆಜರ್ ಮಾಡೋದು. So option D overall development of a child ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, students have a conversation, the principle used here is dash ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳು ಸಂಭಾಷಣೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಳಸಿರ್ತಕ್ಕಂತಹ ಒಂದು ಪ್ರಿನ್ಸಿಪಲ್ ಯಾವುದು ಅಂತ, ತತ್ವ ಯಾವುದು ಅಂತ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ option D language is for communication ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಡಿ ಆಯಿತಾ. ಸೊ ಅವರು ಭಾಷೆಯ ವಾಸ್ತವಿಕ ಉದ್ದೇಶವನ್ನು ಅಂದರೆ ಸಂವಹನಕ್ಕೆ ಬಳಸ್ತಾ ಇದ್ದಾರೆ. ಮಾತಾಡುವುದು, ಕೇಳೋದು, ಅರ್ಥೈಸುವುದು, ಅಭಿಪ್ರಾಯವನ್ನು ಹಂಚ್ಕೊಳ್ಳೋದು, ಇದನ್ನು ಕಾನ್ವರ್ಸೇಷನ್ ಆಕ್ಟಿವಿಟಿ ಉತ್ತೇಜನ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, the ability to make of dictionary, atlas, thesaurus etcetera is dash ಅಂತ ಕೇಳಿದ್ದಾರೆ ಆಯಿತಾ. ಸೊ ಇಲ್ಲಿ ಡಿಕ್ಷನರಿ ಆಗಿರ್ಬೋದು, ಅಟ್ಲಾಸ್ ಆಗಿರ್ಬೋದು, ಥೆಸಾರಸ್ ಆಗಿರ್ಬೋದು, ಇದೆಲ್ಲ ಏನಕ್ಕೆ ಬಳಸ್ತಾರೆ ಅಥವಾ ಏನಂತ ಹೇಳಿ ಕರೀತಾರೆ ಇದನ್ನ ಅಂತ ಆಪ್ಷನ್ ನೋಡಿ ಇಲ್ಲಿ dictionary skill, reading skill, writing skill ಹಾಗೆ ರೆಫರೆನ್ಸ್ ಸ್ಕಿಲ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ರೆಫರೆನ್ಸ್ ಸ್ಕಿಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಡಿಕ್ಷನರಿ, ಅಟ್ಲಾಸ್, ಥೆಸಾರಸ್ ಇದೆಲ್ಲ ಪುಸ್ತಕಗಳು ರೆಫರೆನ್ಸ್ ಮೆಟೀರಿಯಲ್ಸ್. ಇದನ್ನು ನಾವು ಸರಿಯಾಗಿ ಬಳಸ್ಕೊಳ್ಳೋ ಸಾಮರ್ಥ್ಯವನ್ನು ರೆಫರೆನ್ಸ್ ಸ್ಕಿಲ್ ಅಂತ ಹೇಳಿ ಕರೀತಾರೆ. ಇದು ಪದಗಳ ಒಂದು ಅರ್ಥವನ್ನು ಹುಡ್ಕೋದಕ್ಕೆ, ಉಚ್ಚಾರಣೆಯನ್ನು ನೋಡೋದಕ್ಕೆ, ನಕ್ಷೆಯನ್ನು ಬಳಸೋದು, ಆಮೇಲೆ ಮಾಹಿತಿಯನ್ನು ಸರಿಯಾದ ಮೂಲದಿಂದ ಪಡೆಯೋದು, ಈ ಎಲ್ಲ ಕಾರ್ಯಗಳು ಏನಾಗುತ್ತೆ ರೆಫರೆನ್ಸ್ ಸ್ಕಿಲ್ಗೆ ಸೇರಿರೋದ್ರಿಂದ ನಾವು ಇದನ್ನು ಬಳಸ್ಕೊಂಡು ನಾವು ಓದೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.